Bullet Prakash ಅವರ ಮಗನಾಗಿ ಮಾತ್ರ ಅಲ್ಲದೆ ಗುರು ಶಿಷ್ಯರು ಚಿತ್ರದ ಮೂಲಕ ನಟರಾಗಿ
ತಪ್ಪ ಬೇರೆಯವ್ರ ಬಗ್ಗೆ ಹೇಳಿರ್ಬೇಕಮ್ಮ, ನನ್ನ ಬಗ್ಗೆ ಇಲ್ಲ.
ಕನ್ನಡಿಗರಿಗೆ ಪರಿಚಯ ಆದ್ರು. ಇವತ್ತಿನ ನಮ್ಮ ಮಾತುಕತೆ rakshak bullet ಜೊತೆ. ಹಾಯ್.
ಪರವಾಗಿಲ್ವೇ, ನನ್ನ ವಿಷಯನೆಲ್ಲ ಚೆನ್ನಾಗಿ ಎನ್ಕ್ವೈರ್ ಮಾಡಿ ತಿಳ್ಕೊಂಡಿದ್ದೀರಲ್ಲ.
ರಕ್ಷಕ್, welcome ನಮ್ಮ ಮಾತುಕತೆಗೆ.
ಏ ಬರ್ತಾನ, ಡೌ ಮಾಡು ಡೌ ಮಾಡು. ರವಿ,
ಸ್ವಲ್ಪ ನನ್ನ ಕೋಪಗಳು, ನನ್ನ ಮಾತುಗಳು ಅದೆಲ್ಲ ಜಡ್ಜ್ ಮಾಡಿ ನಮ್ಮಮ್ಮ ಒಂದು ತಿಂಗಳು ಇರ್ತಾನೆ ಅಷ್ಟೇ ಆಗೋದು ಅವ್ನು ಕೇಳಿ ಅಂತ ಅನ್ಕೊಂಡಿದ್ರು. ಯಾಕೆ ಅಂತ ಹೇಳಿದ್ರೆ ನಾನು ತುಂಬಾ ಫುಡ್ಡಿ, ಜಾಸ್ತಿ ಮಾತಾಡ್ತಾ ಇರ್ತೀನಿ.
ಏನಂದವ? ಈಗಿನ ಕಾಲ ಹುಡುಗರು ಬಾಯಿಲಿ ಮಾತಾಡ್ಬಿಟ್ಟು ಬಾಳ ದಿವಸ ಆತ್ ಬಿಡ. ಅವು ಮಾತಾಡಿದ ಅವಕ ತಿಳಿಯಂಗಲ್ಲ, ನಮಗೆಲ್ ತಿಳಿಬೇಕು ಬಾ.
ಆಚೆನು ಸ್ಟ್ರೈಟ್ ಫಾರ್ವರ್ಡ್ ಓಪನ್ ಆಗಿ ಮಾತಾಡ್ತೀನಿ, ಯಾರಿಗೂ ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕಂದ್ರೆ ನಾನು ಯಾರಿಂದನೂ ಇಲ್ಲಿ ಬದುಕಿಲ್ಲ, ಅದಕ್ಕೋಸ್ಕರ ನಾನು ಓಪನ್ ಆಗಿ ಹೇಳ್ತೇನೆ ಸರ್ ಎಲ್ಲ ಕಡೆ.
ಈ ಮಾತು ಕೇಳಿದ್ರೇನೆ ನನ್ ಕೋಪ ಬರೋದು.
ಪ್ರತಿಯೊಬ್ರು ನನ್ನ ನೋಡಿದವರು, ನನ್ನ ಮಾತಾಡಿಸಿದವರು ಹೇಳ್ತಾ ಇರೋದು ಒಂದೇ,
ಈ ಸಲ ಕಪ್ಪು ನಮ್ದೇ,
ನೀವು ಇಷ್ಟು ಬೇಗ ಬರ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ.
ಏನಪ್ಪ ದಿಢೀರಂತ ಬಂದ್ಬಿಟ್ಟೆ?
ಬಟ್ ಫಸ್ಟ್ ವೀಕಿಗೆ ಅಸಮರ್ಥರು ಅಂತ ನಿಮ್ಮನ್ನ ಲೇಬಲ್ ಹಾಕಿದಾಗ ಹೇಗ ಅನ್ನಿಸ್ತದು?
ಅದನ್ನ ಜ್ಞಾಪಿಸ್ಬೇಡ, ನನಗೆ ಮತ್ತೆ ಕಾರ್ಗಿಲ್ ವರ್ಕ್ ಜ್ಞಾಪಕ ಆಗುತ್ತೆ, ನನ್ನ ರಕ್ತ ಕುತ ಕುತ ಕುದೀತದೆ.
ಅಲ್ಲೇ ಅನ್ಕೊಂಡೆ ಏನೋ ಡೌಟ್ ಹೊಡಿತೀಯಲ್ಲಪ್ಪ ಇಲ್ಲಿಂದಾನೇ ಅಂತ ನಾನು.
ಸರ್, ನಂಗೊಂದು ಡೌಟು, ಎಲ್ಲೋ ಮಿಸ್ ಹೊಡಿತಿದೆ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ.
ಯಾಕೆ ಅಂತ ಹೇಳಿದ್ರೆ ನಾನು ಓಪನ್ ಆಗಿ ಹೇಳಿದಾಗ ನನ್ನ ಮನ್ಸಲ್ಲಿರೋ ನಾನು ಹೇಳ್ಕೊಂಬಿಟ್ಟಾಗ ನನಗೂ ಒಂದು ಮನ್ಸಲ್ಲಿ ಹಗುರ ಒಂದು ಓಪನ್ ಆದಾಗ ಅನ್ಸುತ್ತೆ. ಇಲ್ಲ ಅಂತ ಹೇಳಿದ್ರೆ ನನ್ನ ಮನ್ಸಲ್ಲಿ ಎಲ್ಲೋ ಇಟ್ಕೊಂಡು ಕೊರಗ್ತಾ ಇದೀನಿ ಅಂತ ಅನ್ಸುತ್ತೆ.
ನಿಮ್ಮಂಗೆ ಬರೋರ ಹತ್ರ ಎಲ್ಲ ನನ್ನ ಕತೆನ ಹೇಳಿ ನನ್ನ ಪಾಪನ ಕಮ್ಮಿ ಮಾಡ್ಕೋತಾ ಇದೀನಿ.
ಓಡೋವಾಗ ಅಸಮರ್ಥರು ಮಾಡ್ತಾರೆ, ಒಂದೇ ಒಂದು ಬಟ್ಟೆ ಕೊಡ್ತಾರೆ, ಇಡೀ ವಾರದಲ್ಲಿ ಒಂದೇ ಒಂದು ಬಟ್ಟೆಲಿ ಇರ್ಬೇಕು ನಾವು. ನನ್ನ ಲೈಫಲ್ಲಿ ಕೂಡ ಹಂಗಿದ್ದವನಲ್ಲ ನಾನು, ಯಾಕಂದ್ರೆ ಅವರ್ ಅವರ್ ಗಟ್ಟಲೆ ನಾನು ಬಟ್ಟೆ ಚೇಂಜ್ ಮಾಡ್ತಾ ಇರ್ತೀನಿ. ಎಷ್ಟೋ ಜನ ಬಂದು ಹೇಳಿದ್ರು ನೀವು ಹೋಗಾದ್ಮೇಲೆ ನಾವು ಬಿಗ್ ಬಾಸ್ ನೋಡೋದೇ ಬಿಟ್ಬಿಟ್ಟಿದೀವಿ ಅಂತ. ಎಷ್ಟೋ ಜನ ಬಂದು ಆಟೋ ಡ್ರೈವರ್ಸ್ಗಳು, ಕ್ಯಾಬ್ ಡ್ರೈವರ್ಸ್ಗಳು ಜಿಯೋನೇ ಡಿಲೀಟ್ ಮಾಡಿದೀವಿ ಅಂತ ಹೇಳಿದ್ರು. ಸಾಕಷ್ಟು ಪ್ರೀತಿ ಅಭಿಮಾನ ಇದೆ ನನ್ನ ಮೇಲೆ.
ನಿಮ್ಮೂರ್ ಗದ್ದೆಲಿ ಏನಾದ್ರೂ ಹೂವ ಬೆಳೆಸಿದ್ದ? ಯಾಕೆ <laughs> ಮತ್ತೆ ನನ್ ಕಿವಿಗೆ ಲಾಲ್ ಬಾಗ್ ಇಕ್ತೀಯ ನೋಡು.
ಕೆಲವೊಂದ್ಸಲ ಇವಾಗ ರೀ ಎಂಟ್ರಿ ಅಂತ ಎಲಿಮಿನೇಟ್ ಆಗಿರೋ ಕಂಟೆಸ್ಟೆನ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಇಬ್ರು ಮನೆಯೊಳಗೆ ಹೋಗುವಂತ ಚಾನ್ಸಸ್ ಇರುತ್ತೆ. ಸೊ ಆ ತರ ರೀ ಎಂಟ್ರಿಯಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ನಿಮ್ಗೆ ಏನಾದ್ರೂ ಚಾನ್ಸ್ ಸಿಕ್ಕಿದ್ರೆ ಹೋಗ್ತೀರಾ ಮತ್ತೆ?
ಆ ಥರ ಏನಾದ್ರು ಚಾನ್ಸ್ ಸಿಕ್ಕಿದ್ರೆ ರಕ್ಷಕ್ ರಕ್ಷಕ್ ಆಗಿರಲ್ಲ, ರಾಕ್ಷಸನಾಗಿರ್ತಾರೆ.
ಏನಪ್ಪ ಹೇಳೋದು ಇದಕ್ಕೆಲ್ಲ, ಜೋಕ್ ಆಗ್ಬಿಡ್ತಾ ಇದ್ದೀರಿ ಯಾಕೋ ಬರ್ತಾ ಬರ್ತಾ ನೀವುಗಳು ಸುಮ್ಮನೆ.
ಟಿವಿ ಅನ್ನೋದೊಂದು ಎಷ್ಟು ದೊಡ್ಡ ಮೀಡಿಯಮ್ಮು, ಅದೇ ರೀತಿ ಇವಾಗ ಸೋಷಿಯಲ್ ಮೀಡಿಯಾ ಅಷ್ಟೇ ದೊಡ್ಡ ಮೀಡಿಯಂ, ಟಿವಿಗಿಂತ ದೊಡ್ಡದು.
ಅದು ಟಿವಿಗಿಂತ ದೊಡ್ಡದು ಇವತ್ತು.
ಸೊ ಸೋಷಿಯಲ್ ಮೀಡಿಯಾ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸೋಷಿಯಲ್ ಮೀಡಿಯಾ ಬಗ್ಗೆ ಏನು ಇಲ್ಲ ಅಂದ್ರೆ ಕೆಲವು ಡೈಜೆಸ್ಟ್ ಮಾಡ್ಕೊಂತಾರೆ, ಕೆಲವು ಡೈಜೆಸ್ಟ್ ಮಾಡ್ಕೊಳಲ್ಲ.
Please don't kill English, ಕನ್ನಡದಲ್ಲಿ ಮಾತಾಡು.
ಬಗ್ಗೆ ನೀವು ಎಷ್ಟೇ ನೆಗೆಟಿವ್ ಮಾಡ್ಬೋದು, ನಮ್ಮ ತಾಯಿ ಹಣೆ ನಮ್ಮ ತಾಯಿಗೆ ಯಾರು ನಿಲ್ಸೋಕ್ಕಾಗಲ್ಲ, ನಾನು ನಿಲ್ಲೋದೇ ಇಲ್ಲ, ಓಡ್ತಾನೆ ಇರ್ತೀನಿ. ಓಡೋದು ನನ್ನ ಜೀವನ, ನಾನು ಯಾವತ್ತೂ ಓಡ್ತಾನೆ ಇರ್ತೀನಿ.
ಅವನ್ ಹೋಗ್ತಾ ಇರೋ ಸ್ಟೈಲ್ ನೋಡಿದ್ರೆ ಮುಂದೆ ಕರ್ನಾಟಕಕ್ಕೆ CM ಆದ್ರೂ ಆಗ್ಬಿಡ್ತಾನೆ.
ತುಂಬಾ ಮೊಬೈಲ್ ಯೂಸ್ ಮಾಡ್ತೀರಾ ಜನರಲ್ ಆಗಿ?
ಸಿಕ್ಕಾಪಟ್ಟೆ ಯೂಸ್ ಮಾಡ್ತೀನಿ.
ಓಕೆ.
ನೈಟ್ 1 ಗಂಟೆ 2 ಗಂಟೆಗೂ ಕಾಲ್ ಬರುತ್ತೆ ನನಗೆ, ಮಾತಾಡ್ತಾ ಇರ್ತೀನಿ. ಆ ಥರ ರೆಗ್ಯುಲರ್ ಆಗಿ ಯೂಸ್ ಮಾಡೇ ಮಾಡ್ತೀನಿ.
ಮೂರೊತ್ತು ಚುಚ್ಕೋತಾ ಇರೋದು, ಕುತ್ಕೊಂಡು ಚುಚ್ಕೋತಾ ಇರೋದು, ಬೇರೆ ಕೆಲಸವೇ ಇಲ್ಲ.
ಎಲ್ಲರೂ ಹೇಳ್ತಾರೆ 6 ಅಡಿನೇ ಇರಬೇಕು, ಸಿಕ್ಸ್ ಪ್ಯಾಕೇ ಮಾಡಿರ್ಬೇಕು, ಚೆಸ್ಟ್ ಹಿಂಗಿರ್ಬೇಕು, ಬೈಸಿಪ್ಸ್ ಹಿಂಗಿರ್ಬೇಕು. ನಾನು ಹಿಂಗಿದ್ದೀನಿ, ಜನ ನನ್ನ ಇಷ್ಟಪಡ್ತಾ ಇದ್ದಾರೆ.
ಭ್ರಮೆ.
ನಾನು 16 ವಯಸ್ಸಲ್ಲೇ ಸಿಕ್ಸ್ ಪ್ಯಾಕ್ ಮಾಡಿದವನು.
ಕಮ್ಮಂಗೆ ಆಡ್ದಂಗೆ ಆಡಿದ್ರೆ ತೆಗೆದು ಹೊಡೆದು ಬಿಡ್ತೀನಿ.
ಅಲ್ಲೇ ನಮ್ಮ ಅಪ್ಪನ ಆಸೆ ಒಂದು ಈಡೇರಿಸಿದೆ, ಸಿಕ್ಸ್ ಪ್ಯಾಕ್ ಮಾಡು ಅಂತ ಹೇಳಿದ್ರು. ಸಿಕ್ಸ್ ಪ್ಯಾಕ್ ಮಾಡಿದೆ. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಸಿಕ್ಸ್ ಪ್ಯಾಕ್ ಮಾಡಿದೆ. ಇವಾಗ ಎಲ್ಲರೂ ಹೇಳ್ತಾರೆ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕು ಅಂತ. ನಾನು 16 ವಯಸ್ಸಿಗೆ ಚಿಕ್ಕ ಸಿಕ್ಸ್ ಪ್ಯಾಕ್ ಮಾಡಿ.
Hrithik, Shahrukh, six packs ready.
ಅಲ್ಲಿಂದ ಬಂದಿದ್ದು ತುಂಬಾ ಖುಷಿ ಇದೆ. ಅಲ್ಲಿಂದ ಜಿಮ್ ಸ್ಟಾರ್ಟ್ ಮಾಡಿದ್ದು, ಜಿಮ್ನಾಸ್ಟಿಕ್ಸು, ಬಾಕ್ಸಿಂಗು, ಕಿಕ್ ಬಾಕ್ಸಿಂಗ್.
ಸಾಕು ಸರ್, ಸಾಕು ಸರ್. ಹೇಳ್ತಾ ಹೋದ್ರೆ, ತೋರಿಸ್ತಾ ಹೋದ್ರೆ ಒಂದಲ್ಲ ಎರಡಲ್ಲ.
ಅದಾದ್ಮೇಲೆ ಹಾರ್ಸ್ ರೈಡಿಂಗು, ಸ್ವಿಮ್ಮಿಂಗು.
ಹೇಗೆ ನಮ್ಮಣ್ಣ?
ಆಕ್ಟಿಂಗ್ ಕ್ಲಾಸ್ ಏನು ಮಾಡಿಲ್ಲ.
Sube, sube, sube el mic, mic. Que vamos, que vamos, que vamos pa' la gozadera full, baby.